ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಅರವಿಂದ್ ಬೆಲ್ಲದ್, ವಿಧಾನಸಭೆಯ ವಿರೋಧ ಪಕ್ಷದ ಉಪನಾಯಕರು ಹಾಗೂ ಹುಬ್ಬಳ್ಳಿ ಧಾರವಾಡ ಪಶ್ಚಿಮ ಕ್ಷೇತ್ರದ ಶಾಸಕರು.
ಕಾಲು ಕಟ್ ಮಾಡ್ರೆ ಕೈ ಕಟ್ ಮಾಡ್ಬಿಡ್ತೀನಿ. ಅಲ್ಲ ಕಣಯ್ಯ, ಮದುವೆಲಿ ವರದಕ್ಷಿಣೆ ಅಂತ 50 ಗ್ರಾಮ್ ಚಿನ್ನ ಒಂದು ಗಾಡಿ ಕೊಡಿಸ್ತೀನಿ ಅಂದೆ, ಇನ್ನೂ ಕೊಡಿಸ್ಲೇ ಇಲ್ಲ. ಲೇ ಮಾವ, ನೀನು ನನ್ನ ಕದ್ದು ಮುಚ್ಚಿ ಬಚ್ಚಿಡ್ಕ ತಿರ್ಗಾಡೋನಲ್ಲ, ಜಿದ್ದ ಜಿದ್ದೆ ಮಚ್ಚಿಡ್ಕ ತಿರ್ಗಾಡೋ ನಾನು. ಅವಳ ಕಚ್ಚಿ ಕೊಚ್ಚಿ ಚುಚ್ಚಿ ಚಚ್ಚಿ ಬೆಂಕಿ ಹಚ್ಚಿ ಮಣ್ಣಲ್ಲಿ ಮುಚ್ಚಿಬಿಡ್ತೀನಿ ಬಾಲ್.
ನೀವೇನಾರ ಹೀರೋ ಆಗಬೇಕು ಅಂತ ಆಸೆ ಇದೆಯಾ?
ಇಲ್ಲ ಸರ್, ಅದಂತಿಲ್ಲ.
ನಿಮ್ಮ ಲೈಫಲ್ಲಿ ಯಾವ್ದಾರ ಕಷ್ಟದ ದಿನಗಳು ಅಂತ ಯಾವ್ದಾರು ಇತ್ತಾ?
ಇಲ್ಲ ಸರ್.
ಸೋಷಿಯಲ್ ಮೀಡಿಯಾದ ಪೈರಸಿ ಹೆವಿ ಆಗ್ಬಿಟ್ಟೈತೆ, ಅವ್ರಿಗೇನು ಹೇಳ್ತೀರಿ ಡೌನ್ಲೋಡ್ ಮಾಡಿ ಅಪ್ಲೋಡ್ ಮಾಡೋರಿಗೆ?
ಅವ್ರಿಗೇನು ಹೇಳೋಕ್ಕಾಗಲ್ಲ ಸರ್ ಈಗ.
ಯಶ್ ಅವ್ರ ಜೊತೆ ದರ್ಶನ್ ಅವ್ರ ಜೊತೆ ಸಿನಿಮಾ ಮಾಡಬೇಕು ಅಂತ ಏನಾರು ಆಸೆ ಇದೆಯಾ?
ಅಯ್ಯೋ ಸರ್, ಏನು ಹಿಂಗಂತಿದೆ, ಒಂದು ಫೋನ್ ಮಾಡಿಬಿಟ್ರೆ ಹೋಗ್ಬಿಡ್ತೀನಿ ಹೋಗಲಿ ಆಫೀಸ್ಗೆ, ಸಿನಿಮಾ ಆಫೀಸ್ಗೆ.
ಹೌದಾ?
ಮಳವಳ್ಳಿಯ ನಟರಾಜ್ ಗಿಲ್ಲಿ ನಟನಾದ ಕಥೆಯನ್ನ ನಾವಿವತ್ತು ತಿಳ್ಕೊತಾ ಹೋಗೋಣ. ಎಸ್, ಗಿಲ್ಲಿ ನಮ್ಮೆಲ್ಲರ ಮನೆ ಮನಗಳಲ್ಲಿ ಗಲ್ಲಿ ಗಲ್ಲಿಗಳಲ್ಲೂ ಗಿಲ್ಲಿ ಅಂತಲೇ ಫೇಮಸ್ ಆಗಿದ್ದಾರೆ. ಮಂಡ್ಯದ ವ್ಯವಸಾಯ ಕುಟುಂಬದಲ್ಲಿ ವ್ಯವಸಾಯ ಮಾಡಿಕೊಂಡು ಇದ್ದಂತ ನಟರಾಜ್ ಅನ್ನುವಂತ ಹುಡುಗ ಕಾಲೇಜಿಗೆ ಬಂದಾಗ ಸಿನಿಮಾದಲ್ಲಿ ನಟಿಸುವಂತ ಹೀರೋ ಹೀರೋಯಿನ್ ಎಲ್ರು ಹೇಗಿರ್ತಾರೆ, ಡ್ಯಾನ್ಸ್ ಸಾಂಗ್ಗಳಲ್ಲಿ ಕಾಸ್ಟ್ಯೂಮ್ಗಳೆಲ್ಲ ಅಷ್ಟು ಬೇಗ ಬದಲಾಯಿಸ್ತಾರಲ್ಲ, ಅದು ಹೇಗ್ ಸಾಧ್ಯ, ಫೈಟ್ ಸ್ಟಂಟ್ಸ್ ಇವೆಲ್ಲವನ್ನ ಹೇಗ್ ಶೂಟ್ ಮಾಡ್ತಾರೆ, ಈ ಎಲ್ಲಾ ತರಹದ ಪ್ರಶ್ನೆಗಳಿಗೆ ಉತ್ತರ ಹುಡುಕೋಣ, ಸಿನಿಮಾದಲ್ಲೇ ಏನಾದ್ರೂ ಕೆಲಸ ಮಾಡೋಣ ಅನ್ನೋ ಆಸೆಯಿಂದ 2016-17ರಲ್ಲಿ ಬೆಂಗಳೂರಿಗೆ ಬಂದಂತ ಗಿಲ್ಲಿಗೆ 2 ವರ್ಷಗಳ ಕಾಲ ಯಾವುದೇ ಸಂಬಳವಾಗ್ಲಿ ಸಂಭಾವನೆಯಾಗ್ಲಿ ಸಿಗ್ತಾ ಇರ್ಲಿಲ್ಲ.
ಒಂದು ಆ ಪೇಮೆಂಟ್ ಏನು ಸಿಗ್ತಿರಲಿಲ್ಲ ಅಲ್ಲಿ. ಅಷ್ಟೇ ಡೈರೆಕ್ಟಾಗಿ ಸೇರ್ಕೊಂಡಾಗ ಒಂದೆರಡು ಸಿನಿಮಾ ಪೇಮೆಂಟ್ ಏನು ಸಿಕ್ಕಿಲ್ಲ.
ಹ್ಞೂ
ಅದಾಗ ಮನೆ ಕಡೆ ಎಲ್ಲ ಪ್ರಾಬ್ಲಮ್ಮು, ಬೆಂಗಳೂರಲ್ಲಿದ್ದೀನಿ, ದುಡ್ಡು ಕೊಟ್ಟಿಲ್ಲ ಅಂದರೆ ಮಾಮೂಲಿ ಮನೇಲೆಲ್ಲ ಕೇಳ್ತಾರಲ್ಲ.
ಹ್ಞೂ
ಅದಾದ್ಮೇಲೆ ಸೆಟ್ ಕೆಲ್ಸಕ್ಕೆ ಹೋಗ್ಬಿಟ್ಟೆ. ಸಿನಿಮಾದಲ್ಲಿ ಆರ್ಟ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಿದ್ದೆ.
ಹ್ಞೂ
ಆರ್ಟ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಮಾಡ್ತಾ ಡೈರೆಕ್ಷನ್ ಡಿಪಾರ್ಟ್ಮೆಂಟು ಇದು ಸ್ವಲ್ಪ ಬೇಜಾರಾಯಿತು. ಆ ಡೈರೆಕ್ಷನ್ ಡಿಪಾರ್ಟ್ಮೆಂಟು
ಅದೇ ಸಂದರ್ಭದಲ್ಲಿ ತನ್ನ ಆ ಬರವಣಿಗೆಯೇ ಆಸ್ತಿಯಾಗಿದ್ದ ಗಿಲ್ಲಿಗೆ ತಾನು ಸೋಷಿಯಲ್ ಮೀಡಿಯಾದಲ್ಲಿ ಹೊಸದಾಗಿ ಏನೋ ಮಾಡಬೇಕು ಅಂತ ಅನ್ಸಿ ಶುರುವಾಗಿದ್ದೆ ಫೇಸ್ಬುಕ್ ಲೈವ್, ಆನ್ಲೈನ್ ಲವ್ ಇಂತಹ ಕಾಮಿಡಿ ವಿಡಿಯೋಗಳು. ಹಾಗೇನೆ ಗಿಲ್ಲಿ ವಿಡಿಯೋಗಳು ಕಮಾಲ್ ಮಾಡೋದಕ್ಕೆ ಶುರುವಾಗಿ ಬಂದಿದ್ದೆ ನಲ್ಲಿ ಮೂಳೆ ಕೂಡ. ಗಿಲ್ಲಿ ಬರೆದಂತ ಈ ಕಾಮಿಡಿ ಸ್ಕಿಟ್, ಆ ವಿಡಿಯೋಗಳೇ ನಟರಾಜ್ ಆಗಿದ್ದಂತಹ ಹುಡುಗನನ್ನ ಗಿಲ್ಲಿಯನ್ನಾಗಿ ಮಾಡಿದ್ದು. ಆತನ ಮೂಲ ಹೆಸರು ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ. ಜನರ ಮನಸ್ಸಿನಲ್ಲಿ ಗಿಲ್ಲಿ ಮಾತ್ರ ಅಚ್ಚಾಗಿ ಉಳಿದಿದೆ.
ಬೇಕಾದ್ರೆ ಈ ಥರ ಮಾಡೋಣ, ಇದು ಅಂದರೆ ರೆಗ್ಯುಲರ್ ಪ್ಯಾಟರ್ನ್ ಬಿಟ್ಟು ಮಾಡೋಣ.
ಹ್ಞೂ
ಈಗ ರೆಗ್ಯುಲರ್ ಪ್ಯಾಟರ್ನ್ ಒಂದು ಶಾರ್ಟ್ ಫಿಲಮ್ ಮಾಡ್ತೀನಿ ಅಂದರೆ ಎಡಿಟಿಂಗು, ಮ್ಯೂಸಿಕ್ಕು, ಡಬ್ಬಿಂಗು ಎಲ್ಲ ಈ ಒಂದು ಶಾರ್ಟ್ ಫಿಲಮ್ ರೆಗ್ಯುಲರಾಗಿ ಮಾಡ್ತೀನಿ ಅಂದರೆ ಮಿನಿಮಮ್ 1 ಲಕ್ಷ 1.5 ಲಕ್ಷ ದುಡ್ಡು ಬೇಕು ಒಂದು ಕ್ವಾಲಿಟಿ ಶಾರ್ಟ್ ಫಿಲಮ್ ಮಾಡ್ತೀನಿ ಅಂದರೆ.
ಹೌದು.
ರೆಗ್ಯುಲರ್ನ ಬಿಟ್ಟು ಬೇರೆ ರೆಗ್ಯುಲರ್ ಪ್ಯಾಟರ್ನ್ ಬಿಟ್ಟು ಒಂದು ಬೇರೆ ಥರ ಮಾಡೋಣ ಅಂತ ಅನ್ನಿಸ್ದಾಗ ಈ ಫೇಸ್ಬುಕ್ ಲೈವ್ ಅನ್ನೋದೊಂದು ಕಂಟೆಂಟು ಯಾವಾಗಲೂ ಈ ಎಲ್ಲದಕ್ಕೂ ಫೇಸ್ಬುಕ್ ಲೈವ್ ಹೋಗೇ ಹೋಗ್ತಾರೆ.
ಹ್ಞೂ
ಅವಾಗ ಒಂದು 2-3 ವರ್ಷದಿಂದ ಆ ಟೈಮಲ್ಲಿ ಫಸ್ಟ್ ಟೈಮು ನಾನು ಮಾಡಿದ್ದು ಈ ಸೆಲ್ಫಿ ತಗೊಳ್ಳೋವಾಗ ಸತ್ತೋಗ್ಬಿಡೋರ್ದು ಒಂದಷ್ಟು ವೈರಲ್ ಆಗ್ತಿತ್ತು.
ಹ್ಞೂ,
ಅಲ್ಲಿ ಸತ್ತೋಗ್ಬಿಟ್ರು, ಇಲ್ಲಿ ಸತ್ತೋಗ್ಬಿಟ್ರು, ಆ ಥರ ವೈರಲ್ ಆಗ್ತಿತ್ತು. ಅದನ್ನ ಪೇಪರ್ ಕಟಿಂಗ್ಸ್ ಮಾಡಿ ಇಟ್ಕೊಂಡಿದ್ದೆ, ಒಂದು ಶಾರ್ಟ್ ಫಿಲಮ್ ಮಾಡಬೇಕು ಅಂತ ಮಾಡಿ ಇಟ್ಕೊಂಡಿರ್ಬೇಕಾದ್ರೆ ಅದನ್ನ ಶಾರ್ಟ್ ಫಿಲಮ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದೆ. ಬಟ್ ಅಮೌಂಟು ನನ್ನ ಹತ್ರ ಇರಲಿಲ್ಲ. ಆ ಶಾರ್ಟ್ ಫಿಲಮನ್ನು ಮಾಡಿ ತೋರಿಸ್ಬಿಟ್ಟು ಡೈರೆಕ್ಷನ್ ಡಿಪಾರ್ಟ್ಮೆಂಟಿಗೆ ಕೆಲ್ಸಕ್ಕೆ ಹೋಗೋಣ ಅಂತ ಪ್ಲ್ಯಾನ್ ಇದ್ದದ್ದು. ಆಮೇಲೆ ಸರಿ ಅಂದ್ಬಿಟ್ಟು ಈಗ ಅದು ಮಾಡೋಕ್ಕಾಗಲ್ಲ, ದುಡ್ಡಿಲ್ಲ ಅಂದಾಗ ಈ ಫೇಸ್ಬುಕ್ ಲೈವ್ ಅನ್ನೋದು ಇದರಲ್ಲೇ ಮಾಡ್ಬೋಣ, ಯಾಕೆಂದರೆ ಕಂಟೆಂಟು ಹಂಗೆ ಐತಲ್ಲ. ಈಗ ಸೆಲ್ಫಿ ಅನ್ನೋದು ಒಂದು ಈಗ ಫಸ್ಟ್ನೇ ಕಂಟೆಂಟ್ ನೀವು ನೋಡಿದ್ದೀರಾ ಅಂದ್ಕೊಡ್ತೀನಿ. ಆ ಥರ ಮಾಡೋಣ ಅಂತ ಅಂದ್ಕೊಂಡೆ, ಮಾಡಿದೆ, ಮಾಡಿಬಿಟ್ಟು ಬಿಟ್ಟೆ, ಫೇಸ್ಬುಕ್ಕಿಗೆ ಹಾಕ್ದೆ. ಅದರಿಂದ ಏನಿರಲಿಲ್ಲ, ಡೈರೆಕ್ಟ್ರಿಗೆ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ, ಇಲ್ಲ ಒಂದು ಅವಕಾಶ ಆಗಲಿ ಅಂತ ಅಂದ್ಕೊಂಡಿದ್ದೆ.
ಒಂದು ಅವಕಾಶ ಆಗಲಿ ಅಂತ.
ಸರಿ, ಅದನ್ನು ಬಿಟ್ಟೆ, ಎಲ್ಲ ನೋಡಿದ್ರು, ಒಂದು ಸ್ವಲ್ಪ ಅದು ವೈರಲ್ ಆಯಿತು.
ಗಿಲ್ಲಿಯ ಮೊದಲ ವಿಡಿಯೋ ಫೇಸ್ಬುಕ್ ಲೈವ್ ನಿಂದಲೇ ಗಿಲ್ಲಿಗೆ ಸಿನಿಮಾ ರಂಗದಲ್ಲಿ ಕೆಲಸ ಸಿಕ್ತು. ಡಾರ್ಲಿಂಗ್ ಕೃಷ್ಣ ನಟನೆಯ ಶುಗರ್ ಫ್ಯಾಕ್ಟರಿ ಸಿನಿಮಾದಲ್ಲಿ ಗಿಲ್ಲಿ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ದಾರೆ. ಮಂಡ್ಯದವರೇ ಆದ ಶಿವರಾಜ್ ಕೆಆರ್ ಪೇಟೆ ನಟನೆಯ ಧಮಾಕ ಸಿನಿಮಾಗೆ ಡೈಲಾಗ್ಸ್ ಬರೆಯೋಕೆ ಕೂಡ ಗಿಲ್ಲಿಗೆ ಅವಕಾಶ ಸಿಕ್ಕಿದೆ. ಹೀಗೆ ಸಿನಿಮಾ ರಂಗದಲ್ಲಿ ಕೆಲಸ ಮಾಡಿಕೊಂಡೇ ಗಿಲ್ಲಿ ತನ್ನ ಪಂಚಿಂಗ್ ಕ್ವಾಟ್ಲೆ ಡೈಲಾಗ್ಗಳಿಂದ ಕಾಮಿಡಿ ಕಿಲಾಡಿಗಳು ವೇದಿಕೆ ಮೇಲೆಯೂ ಅಭಿಮಾನಿಗಳನ್ನ ಸಂಪಾದಿಸಿದ್ರು. ಅದಾದ ಮೇಲೆ ಗಿಲ್ಲಿಗೆ ಸಾಕಷ್ಟು ರಿಯಾಲಿಟಿ ಶೋಗಳಲ್ಲಿ ಅವಕಾಶ ಸಿಗ್ತಾ ಹೋಯ್ತು. ಅದೇ ರೀತಿ ಬಿಗ್ ಬಾಸ್ ಕೂಡ. ಈಗ ಬಿಗ್ ಬಾಸ್ ರಿಯಾಲಿಟಿ ಶೋಗೂ ಕೂಡ ಗಿಲ್ಲಿ ಎಂಟ್ರಿ ಕೊಟ್ಟು ಜನತೆಯನ್ನ ಮತ್ತಷ್ಟು ಎಂಟರ್ಟೈನ್ ಮಾಡ್ತಾ ಇದ್ದಾರೆ. ಗಿಲ್ಲಿ ಬಿಗ್ ಬಾಸ್ ಯಾಕೆ ಅನ್ನೋ ಪ್ರಶ್ನೆಗೆ ಬೇರೆ ಯಾವುದು ಅವಕಾಶಗಳು ಸಿಕ್ಕಿರ್ಲಿಲ್ಲ, ಅದಕ್ಕೆ ಬಂದೆ ಅಂತ ಇದ್ದಿದ್ದನ್ನ ಇದ್ದಂಗೆ ಹೇಳ್ಬಿಟ್ರು. ಜನಕ್ಕೆ ಗಿಲ್ಲಿ ಇಷ್ಟ ಆಗ್ತಿರೋದೇ ಆತ ಇದ್ದಿದ್ದನ್ನ ಇದ್ದಂಗೆ ಯಾರ ಮುಲಾಜಿಲ್ಲದೆ ಹೇಳೋದಕ್ಕೇನೆ ಅಂತ ಹೇಳ್ಬಹುದು. ನಾವು ಬಿಗ್ ಬಾಸ್ ಮನೆಯಲ್ಲೂ ಕೂಡ ನೋಡ್ತಿರೋ ಹಾಗೆ ಗಿಲ್ಲಿ ಮಾತಾಡುವಾಗ ಕೆಲವೊಂದು ಪಂಚ್ ಡೈಲಾಗ್ಗಳನ್ನ ಹೇಳ್ಕೊಂಡು ಸ್ಪರ್ಧಿಗಳ ಕಾಲೆಳಿತಾ ಇರ್ತಾರೆ. ಗಿಲ್ಲಿ ಏನೇ ಮಾಡಿದ್ರು ಜನಕ್ಕೆ ಇಷ್ಟ ಆಗ್ತಿದೆ. ಅದು ಗಿಲ್ಲಿಗಿರೋ ತಾಕತ್ತು, ಅದು ಹಳ್ಳಿ ಪ್ರತಿಭೆಗೆ ಇರೋ ಟ್ಯಾಲೆಂಟ್ ನ ಕರಾಮತ್ತು ಅಂದ್ರೆ ತಪ್ಪಾಗಲ್ಲ ಅನ್ಸುತ್ತೆ. ಗಿಲ್ಲಿ ಬಗ್ಗೆ ಎಷ್ಟ್ ಹೇಳ್ತಾ ಇದ್ರು ಸ್ಟಾಪ್ ಆಗಕ್ಕಾಗಲ್ಲ. ಗಿಲ್ಲಿ ಬಗ್ಗೆ ನಿಮ್ಮನ್ಸಿಕೆ ಏನು? ಕಮೆಂಟ್ ಮಾಡಿ ತಿಳಿಸಿ.
ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ದಿಲೀಪ್ ಕುಮಾರ್, ಜೀನಿ ಕಂಪನಿಯ ಮಾಲೀಕರು. ಸಮಸ್ತ ಉತ್ತರ ಕರ್ನಾಟಕದ ಜನತೆಗೆ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಶುಭ ಕೋರುವವರು ಎಸ್ಎಸ್ ಶಂಕರಣ್ಣ, ಸ್ಥಾಪಕರು ಮತ್ತು ಅಧ್ಯಕ್ಷರು, ಉತ್ತರ ಕರ್ನಾಟಕ ಜನಶಕ್ತಿ ಸೇನಾ. ನಾಡಿನ ಸಮಸ್ತ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಶ್ರೀ ಸುರೇಶ್ ಗೋಕಾಕ್, ಸಂಸ್ಥಾಪಕ ಅಧ್ಯಕ್ಷರು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅಭಿಮಾನಿ ಬಳಗ. ಸರ್ವರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ಶುಭ ಕೋರುವವರು ಮಾಲೀಕರು ಗುರುನಾಥ್ ಯಾದಗಿರಿ, ಯಾದಗಿರಿ ಬ್ರದರ್ಸ್ ಮತ್ತು ಬಾಂಡ್ ರೈಟರ್ಸ್ ಹಾಗೂ ಉದ್ಯಮಿಗಳು, ಹುಬ್ಬಳ್ಳಿ ಧಾರವಾಡ.
ಈ ದೀಪಾವಳಿಗೆ ಒಳ್ಳೆ ಇನ್ವೆಸ್ಟ್ಮೆಂಟ್ ಹುಡುಕ್ತಾ ಇದ್ದೀರಾ?
ಶ್ರೀ ದುರ್ಗಾ ಡೆವಲಪರ್ಸ್ ಪ್ರಾಜೆಕ್ಟ್ಸ್ ಅಲ್ಲಿ residential layouts, residential apartments, commercial spaces ಎಲ್ಲ ಫ್ಯಾಮಿಲಿಗೆ ಪರ್ಫೆಕ್ಟ್ ಆಗಿದೆ. Safe locations, modern amenities, bright future assured ಮತ್ತು ಬಹಳಷ್ಟು.